ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ ಐವತ್ತೊಂದು, ಮೂವತ್ತಾರು ಮತ್ತು ನಲವತ್ತೆಂಟರ ಸಾಮಾನ್ಯ ಅಪವರ್ತನಗಳ ಸಂಖ್ಯೆ. ಉತ್ತರ ಎ ಎಂಟು, ಉತ್ತರ ಬಿ ಹತ್ತು, ಉತ್ತರ ಸಿ ಆರು, ಉತ್ತರ ಡಿ ಎರಡು. ಸರಿಯಾದ ಉತ್ತರ ಸಿ ಆರು. ಹೇಗೆ ಅಂದರೆ ಆರು ಆರ್ಲಿ ಮೂವತ್ತಾರು ಬರುತ್ತೆ ಅಲ್ವಾ? ನೆಕ್ಸ್ಟು ಆರು ಎಂಟ್ಲಿ ನಲವತ್ತೆಂಟು, ಅಂದರೆ ಆರರ ಮಗ್ಗಿಯಲ್ಲೇ ಈ ಮೂವತ್ತಾರು ಮತ್ತು ನಲವತ್ತೆಂಟು ಬರುತ್ತೆ. ಸೊ ಅಂದರೆ ಸಾಮಾನ್ಯ ಅಪವರ್ತನಗಳ ಸಂಖ್ಯೆ ಏನು? ಆರು. ಸೊ ಹಾಗಾಗಿ ಉತ್ತರ ಸಿ ಆರು. ನಮಸ್ತೆ, ಧನ್ಯವಾದಗಳು.